ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಕನ್ನಡ ನುಡಿಗಟ್ಟುಗಳನ್ನು ತಿಳ್ಕೊಳ್ಳೋಣ. ಗಾಳಿ ಮಾತು. ಗಾಳಿ ಮಾತು ಅನ್ನೋದು ನಿರಾಧಾರವಾದ ವಾರ್ತೆ, ಅಂದರೆ ಫಾರ್ ಶ್ಯೂರ್ ಏನು ಸರಿಯಾಗಿ ಗೊತ್ತಿಲ್ಲದೆ ಇರುವಂತಹ ಒಂದು ವಾರ್ತೆಗೆ ಗಾಳಿ ಮಾತು ಅಂತಾರೆ. ಕಂಡವರ ಬಗೆಗೆ ಅವರಿವರು ಹೇಳುವ ಗಾಳಿ ಮಾತಿಗೆ ಬೆಲೆ ಕೊಡಬಾರದು. ಅಂದರೆ ಬೇರೆಯವರು ಏನೇನೋ ಮಾತಾಡ್ಕೋತಾರೆ ಒಬ್ಬರ ಬಗ್ಗೆ, ಅದು ನಿಜನೋ ಸುಳ್ಳೋ ಅಂತಲೂ ಗೊತ್ತಿರಲ್ಲ, ಅಂಥ ಮಾತುಗಳಿಗೆ ಬೆಲೆ ಕೊಡಬಾರ್ದು. ಗಾಳಿ ಮಾತು ಅಂದರೆ ಅಂಥ ಮಾತು. ಮುಂದಿನ ನುಡಿಗಟ್ಟು ಯಾವುದು ಅಂತಂದರೆ ಚಳ್ಳೆ ಹಣ್ಣು ತಿನ್ನಿಸು ಅಂತಂದರೆ ಮೋಸ ಮಾಡು, ದಿಕ್ಕು ತಪ್ಪಿಸು. ಚಳ್ಳೆ ಹಣ್ಣು ತಿನ್ನಿಸೋದು ಅಂತಂದರೆ ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ ಮೋಸ ಮಾಡುವುದು. ಇದಕ್ಕೆ ಉದಾಹರಣೆ, ತಿಮ್ಮ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಓಡಿ ಹೋದ. ತಂಪು ಹೊತ್ತಿನಲ್ಲಿ ನೆನೆ ಅಂತಂದರೆ ಕೃತಜ್ಞತೆಯಿಂದ ಸ್ಮರಿಸುವುದು. ಅವರು ಏನೋ ಒಂದು ಸಹಾಯ ಮಾಡಿರ್ತಾರೆ, ಆ ಉಪಕಾರಕ್ಕೆ ಅವರನ್ನು ಸ್ಮರಿಸುವುದು, ನೆನೆಸ್ಕೊಳ್ಳೋದು, ಅದಕ್ಕೆ ತಂಪು ಹೊತ್ತಿನಲ್ಲಿ ನೆನೆ ಅಂತ ಹೇಳ್ತಾರೆ. ಊರಿಗಾಗಿ ಜೀವನ ಸವಿಸಿದ ಆ ಪುಣ್ಯಾತ್ಮನನ್ನು ತಂಪು ಹೊತ್ತಿನಲ್ಲಿ ನೆನೆಯಬೇಕು ಅಂತ ಒಂದು ಉದಾಹರಣೆ ಅಷ್ಟೇ. ಈಗ ಮುಂದಿನ ನುಡಿಗಟ್ಟನ್ನು ನೋಡೋಣ. ನುಣ್ಣಗೆ ಮಾಡು ಅಂತಂದರೆ ಎಲ್ಲವನ್ನು ಹಾಳು ಮಾಡು. ಒಳ್ಳೆ ಮಾತಾಡಿ ಮನೆಗೆ ನುಗ್ಗಿ ನುಣ್ಣಗೆ ಮಾಡಿ ಹೋದ ಅಂತಂದರೆ ಎಲ್ಲವನ್ನೂ ಹಾಳು ಮಾಡಿ ಹೋದ. ಆನೆಗಳು ದಿಂಡು ದಿಂಡಾಗಿ ಬಂದು ಕಬ್ಬಿನ ಹೊಲವನ್ನು ನುಣ್ಣಗೆ ಮಾಡಿ ಹೋದವು ಅಂತಂದರೆ ಎಲ್ಲ ಹಾಳು ಮಾಡಿ ಹೋದವು ಅಂತ, ಕ್ಲಿಯರ್ ಮಾಡಿ ಏನು ಇಲ್ದಂಗೆ ಮಾಡಿ ಹೋದವು ಅಂತಲೂ ಅರ್ಥ ಬರುತ್ತೆ. ಇನ್ನು ಮುಂದಿನ ನುಡಿಗಟ್ಟು ಯಾವುದು ಅಂದರೆ ಪಾದರಸ. ಪಾದರಸ ಅಂದರೆ ಚುರುಕು, ಯಾವಾಗಲೂ ಚುರುಕಾಗಿರುವವರಿಗೆ ಪಾದರಸಕ್ಕೆ ಹೋಲಿಸ್ತಾರೆ. ಪ್ರವೀಣ ತನ್ನ ಶಾಲೆಯಲ್ಲಿ ಪಾದರಸದಂತಿದ್ದಾನೆ ಅಂದರೆ ತುಂಬ ಚುರುಕಾಗಿದ್ದಾನೆ, ಅವನು ಎಲ್ಲದರಲ್ಲೂ ಚುರುಕಾಗಿದ್ದಾನೆ ಅನ್ನೋದಕ್ಕೆ ಅವನು ಎಲ್ಲದರಲ್ಲೂ ಪಾದರಸದಂತಿದ್ದಾನೆ ಅಂತಲೂ ನೀವು ಹೇಳ್ಬೋದು. ಮುಂದಿನ ನುಡಿಗಟ್ಟು ಯಾವುದು ಅಂದರೆ ಬೆನ್ನು ಮೂಳೆ ಇಲ್ಲದಿರು, ಧೈರ್ಯವಿಲ್ಲದಿರು. ಅದಕ್ಕೆ ಬೆನ್ನು ಮೂಳೆ ಇಲ್ಲದಿರು ಅಂತಾರೆ. ಬೆನ್ನು ಮೂಳೆ ಇಲ್ಲದವರು ಯಾವುದರಲ್ಲೂ ಮುಂದೆ ಬರಲು ಕಷ್ಟವೇ ಅಂತಂದರೆ ಯಾವ ಧೈರ್ಯವಿಲ್ಲದಿರುವವರು ಯಾವುದರಲ್ಲೂ ಮುಂದಕ್ಕೆ ಬರೋದಿಲ್ಲ ಜೀವನದಲ್ಲಿ ಅಂತ ಅರ್ಥ ಬರುತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ನನ್ನ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಇನ್ನೂ ಮುಂದೆ ಬೆಳೆಯೋದಕ್ಕೆ ಸಹಾಯ ಮಾಡಿ. ಈ ವಿಡಿಯೋಗೆ ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.